ಆ ಭಗವಂತ ನಮ್ಮ ಅತ್ತೆಗೆ ಪರೀಕ್ಷೆ ಮಾಡಕ್ಕೆ ಕೊಟ್ಟಿರ್ಬೇಕು ಅನ್ಸುತ್ತೆ ಇಷ್ಟೊಂದು ಸಂಪತ್ತ. ನಮ್ಮ ಅತ್ತೆ ಅದನ್ನ ಅರ್ಥ ಮಾಡ್ಕೊಳ್ದಲೇನೆ ಮೆರಿತಾ ಐತಿ. ಅದು ಇದು ತಗೊಂಬಂದು ಊರ್ ಜನಗಳಿಗೆಲ್ಲರಿಗೂ ಕಣ್ ಕುಕ್ಕಂಗ್ ತೋರಿಸಿ. ಅಯ್ಯೋ, ನಾನು ಹೇಳ್ತೀನಿ, ಹಿಂಗೆಲ್ಲ ಮೆರಿಬೇಡ ಕಣತ್ತೆ, ಅಹಂಕಾರ ಪಡಬೇಡ. ಪರೀಕ್ಷೆ ಮಾಡಕ್ ಕೊಟ್ಟಿರ್ಬೇಕೇನೋ ಸಂಪತ್ತು ಸಿಕ್ಕರೆ ಈ ಸಾಕಮ್ಮ ಹೆಂಗಾಡ್ತಾಳೆ ಅಂತ ನೋಡಕ್ಕೆ. ಏನಾದ್ರೂ ಅಹಂಕಾರದಿಂದ ಮೆರೆದ್ರೆ ಅದಕ್ಕೆ ಅದೇ ಇಲ್ದಂಗೆ ಆಗುತ್ತೆ ಅಂತೇಳಿ ನಾನು ಹೇಳಿರಿ, ನನ್ನ ಮಾತೇ ಕೇಳಲ್ಲ. ಅಯ್ಯೋ ಅಯ್ಯೋ, ಏನ್ ಮೆರಿತೈತಪ್ಪ, ಮೆರಿಲಿ ಮೆರಿಲಿ. ಮುಂದೊಂದ್ ದಿವಸ ಗೊತ್ತಾಗುತ್ತೆ ನಮ್ಮ ಅತ್ತಿಗೆ. ಇಷ್ಟೊಂದು ಮೆರೆದಿದ್ದು ಒಳ್ಳೇದಲ್ಲ ಅಂತಾನ. ಮುಂದೆ ಗೊತ್ತಾದ್ರೆ ಅವಾಗ ಏನು ಮಾಡಕ್ಕಾಗಲ್ಲ. ನೋಡಪ್ಪ, ನನ್ನ ಕೈಯಾರೆ ನಾನೇ ಹಾಳು ಮಾಡ್ಕೊಂಡೆ ಸಿಕ್ಕಿರೋ ಸಂಪತ್ತುನು ಅಂತೇಳಿ ಪಶ್ಚಾತ್ತಾಪ ಪಡ್ಬೇಕಾಗುತ್ತೆ. ಇಷ್ಟ ದಿನ ಅಂತೂ ಹೆಂಗೋತ್ಲಾಗೆ ಕಷ್ಟಾಗೆ ಕಣ್ಣೀರಾಗೇನೆ ಕೈ ತೊಳೆದಿದ್ವಿ. ಇನ್ಮೇಲಾದ್ರೂ ಭಗವಂತ ಏನು ಅದೃಷ್ಟ ಕೊಟ್ಟಿವನಲ್ಲ, ಅದೃಷ್ಟನ ಕಾಲಾಗ ಒದ್ದಿದಂಗೆ ಅಹಂಕಾರ ಪಡ್ದಂಗೆ ಹೆಂಗೋತ್ಲಾಗೆ ಜೀವನ ಮಾಡೋದ್ ಬಿಟ್ಟು ಅದು ಇದು ಒಡವೆ ಸೀರೆ ಎಲ್ಲ ತಕೊಂಬಂದು ಹಿಂಗ್ ಮೆರಿತೈತಲ್ಲ ನಮ್ಮ ಅತ್ತಿ. ಓ ದೇವ್ರೇ, ನೀನೇ ಕಾಪಾಡ್ಬೇಕು ನಮ್ಮ ಅತ್ತಿಗೆ. ಲೇ ಗಂಗಿ, ಗಂಗಿ, ಅಲ್ಲೇನ್ ನೋಡ್ತೀಯ? ಇಲ್ಲಿ ನೋಡೆ. ಅತ್ತೆ, ನೀವಾ? ಇದೇ ಇದು ನಿಮ್ ವೇಷ ಹಿಂಗೆ? ಅಲ್ಲ, ಎಲ್ಗನ ಮದ್ವೆ ಪದಿಗೂ ಹೊರಟಿದಿರೋ ಹೆಂಗೆ? ಯಾ ಮದ್ವೆ ಇಲ್ಲ, ಸೋಬ್ನ ಇಲ್ಲ. ನೆನ್ನೆ ದಿವಸ ತರ್ಲಿಲ್ವೇನೆ ಹೊಸ ಸೀರೆ ಒಡವೆ ಎಲ್ಲನ? ಅದಕ್ಕೆ ಹೆಂಗ್ ಕಾಣಿಸ್ತೀನಿ ನಾನು ಅಂತೇಳಿ ಸೀರೆನು ಒಡವೆನೂ ಉಟ್ಕೊಂಡಿದೀನಿ. ಹೆಂಗ್ ಕಾಣಿಸ್ತೈತೆ ಗಂಗಿ ನನಗೆ ಈ ಸೀರೆ, ಈ ಒಡವೆ ಹೆಂಗ್ ಕಾಣಿಸ್ತೈತೆ ಹೇಳೆ ಜಲ್ದು. ನನ್ಗಂತೂ ತಡ್ಕಮಕ್ಕೆ ಆಗ್ತಾ ಇಲ್ಲ. ತಡ್ಕಮಕ್ ಆಗ್ತಾ ಇಲ್ವಾ? ಹಂಗಾದ್ರೆ ಬೇಗ ಹೋಗಿ ತಿಪ್ಪೆ ಕಡೆಗೆ ಹೋಗಿ ನೀರ್ ಕಡೆಗೆ ಹೋಗಿ ಬರ್ರಿ ಜಲ್ದು. ತಡ್ಕಮಕ್ ಆಗ್ಲಿಲ್ಲ ಅಂತಂದ್ರೆ ಆಮೇಲೆ ಇಲ್ಲೇ ಹೋಗಿ ಗಿರ ಗಬ್ಬು ಆಸ್ನಿ. ತಿಪ್ಪೆ ಕಡೆಗೆ ಹೋಗ್ಬೇಕಾ? ಅಯ್ಯೋ ದಡ್ಮುಂಡೆ ದಡ್ಮುಂಡೆ, ನಿನ್ಗೆ ಅರ್ಥವಾಗಲ್ವೇನಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂತನ? ತಡ್ಕಮಕ್ ಆಗ್ಲಿಲ್ಲ ಅಂತಂದ್ರೆ ಅದಲ್ಲ. ಮತ್ತೆ ಇನ್ನೇನತ್ತೆ, ನಾನೆಲ್ಲನ ನೀರ್ ಕಡೆಗೆ ಹೋಗಕ್ಕೆ ಹಿಂಗ ಅವಸರ ಆಗೈತೇನೋ, ಅದಕ್ಕೆ ಹಂಗೆ ಹೇಳ್ತಾ ಇದೀಯಾ ಅಂತ ಹೇಳ್ದೆ. ನೀರ್ ಕಡೆಗೆ ಹೋಗ್ ಬರೋಕು ಜಲ್ದು ಅಂತಾನ. ಮತ್ತಿನ್ನೇನ್ ನೀನ್ ಹೇಳಿದ್ದು? ನಾನು ಇದು ಸೀರೆ ಒಡವೆ ಎಲ್ಲ ಹಾಕೊಂಡಿರೋದಕ್ಕೆ ನೀನ್ ಏನ್ ಹೇಳ್ತೀಯಾ ಅಂತ ಕೇಳೋದಕ್ಕೆ ಅಷ್ಟು ಅವಸರ ಆಗೈತೆ ಅಂತ ಹೇಳು ಜಲ್ದು ಅಂತ ಹೇಳಿದ್ದು. ನೀನು ಒಬ್ಳೆ, ನೀನು ಏನೇನೋ ಮಾತಾಡ್ತೀಯಮ್ಮ. ಥ್ವ. ಮತ್ತ ತಡ್ಕಮಕ್ ಆಗಲ್ಲ ಅಂತಂದಲ್ಲ, ಅದಕ್ಕೆ ನಾನು ಹಂಗೊಂದೆ ಅಷ್ಟೇ. ಯಾಕೆ ಇವಾಗ ಸೀರೆ ಒಡವೆ ಎಲ್ಲ ಹಾಕೊಂಡು ಹಿಂಗೆ ಬಂದಿದ್ಯಾ? ಅಯ್ಯೋ, ನಾನು ಹೆಂಗ್ ಕಾಣಿಸ್ತೀನಿ ಒಡವೆ ಎಲ್ಲ ಹಾಕೊಂಡ್ರಿ ನೋಡೋಣ ಅಂತ ಹೇಳಿ ಸೀರೆ ಉಡ್ಕೊಂಡು ಒಡವೆ ಸರ ಹಾಕೊಂಡು ಬಂದಿದ್ದೀನಿ. ಹೇಳಿ, ಚೆನ್ನಾಗಿ ಕಾಣ್ತೈತೆ ತಾನೇ? ನೀನೇನ್ ಹೇಳೋದು, ನಾನು ಮಹಾರಾಣಿ ತರ ಕಾಣಿಸ್ತಾ ಇದ್ದೀನಿ. ಅದನ್ನ ಬಾಯಿ ಬಿಟ್ಟು ಹೇಳು ಜಲ್ದು. ಇನ್ನೇನು ನಿಮಗ್ ನೀವೇ ಹೇಳ್ಕೊಂಡ್ರಲ್ಲ ಮಹಾರಾಣಿ ಇದ್ದಂಗಿದ್ದೀನಿ ಅಂತನ, ನಾನಿನ್ನೇನ್ ಹೇಳೋದು, ಹಂಗೆ ಇದ್ದೀರಾ. ಹೋಗ್ ಬಿಚ್ಚಾಕ್ ಹೋಗ್ರಿ, ಚೆನ್ನಾಗ್ ಕಾಣಿಸ್ತಾ ಐತೆ. ಬಿಚ್ಚಾಕನ? ಅಯ್ಯೋ, ಬಿಚ್ಚಾಕಕ್ಕಲ್ಲ ನಾನು ಸೀರೆ ಉಟ್ಕೊಂಡು ಒಡವೆ ಹಾಕೊಂಡಿರೋದು. ಮತ್ತಿನ್ನೇನು, ಎಲ್ಲನ ಗಣೇಶನ್ ಕುಂಡ್ರಿಸಿರ್ತಾರಲ್ಲ, ಅಲ್ಲಿ ಹೋಗಿ ಏನು ಕುಣಿತೀರಾ ತೈತಕ ತೈತಕ ಅಂತ ಹೇಳಿ?
ಅಯ್ಯೋ ದಡ್ಡಿ ದಡ್ಡಿ, ನನ್ ಸೊಸೆಯಾಗಿ ಇಷ್ಟೊಂದು ದಡ್ಡಿಯಲ್ಲಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಅರ್ಥನೇ ಆಗ್ತಾ ಇಲ್ಲ. ನಾನು ಯಾಕೆ ಅಲ್ಲೋಗ್ ಕುಣಿಯನ? ನನಗೇನು ಕರ್ಮ ಕುಣಿಯೋಂಥದ್ದು ಕುಣಿಯೋಂಥದ್ದು ನನಗೇನು ಆಗಿಲ್ಲ. ಅದು ಈ ವಯಸ್ಸಿನಾಗೆ ನಾನು ಕುಣಿಯಕ್ಕಾಗುತ್ತೆ? ಕುಣಿಯಲ್ಲ ಕಣಿ. ನಮ್ಮೂರಿನ ಹೆಂಗಸರು ಎಲ್ಲಾರು ಆಡ್ಕೊಂತಿದ್ರಲ್ಲ, ಸಾಕಿ ಸೊಟ್ಮುತಿ ಸಾಕಿ ಕಳ್ ಸಾಕಿ ಅದು ಇದು ಅಂತಾನ. ಇವಾಗ ಸಾವುಕಾರ ಸಾಕಮ್ಮ ಆಗಿದೆ ಅಂತ ಹೇಳಿ ಎಲ್ಲಾರ್ಗು ನಮ್ಮೂರಿನ ಜನಗಳಿಗೆ ಎಲ್ಲರಿಗೂ ಗೊತ್ತಾಗ್ಬೇಕಲ್ಲ. ಅದಕ್ಕೆ ಮತ್ತೀಗ ನಮ್ಮೂರ್ನ ಒಂದ್ ಸ್ವಲ್ಪನ ಸುತ್ತಾಡ್ಕೊಂಡ್ ಬರ್ತೀನಿ. ಎಲ್ಲೆಲ್ಲಿ ಹೆಂಗಸ್ರು ಇರ್ತಾರೋ ಅಲ್ಲೆಲ್ಲ ಹೋಗಿ ಮಾತಾಡ್ಸ್ಕೊಂಡು ನನ್ನ ಒಡವೆ ಸೀರೆ ಎಲ್ಲ ತೋರ್ಸ್ಕೊಂಡ್ ಬರ್ತೀನಿ ಕಣೆ. ಅದಕ್ಕೆ ನಾನು ಸೀರೆ ಒಡವೆ ಹಾಕೊಂಡು ಒಟ್ ನಿಂತಿರೋದು. ಹಾ, ನಿನಗೇನ್ ಅರ್ಥ ಆಗುತ್ತೆ? ನಿನಗೂ ಒಂದ್ ಸೀರೆ ತಂದಿದ್ದೀನಲ್ಲ, ಹಾ, ನನ್ನಷ್ಟು ರೇಟಿಂದ ಅಲ್ದೇ ಇದ್ರೂನು ಒಂದ್ ಸ್ವಲ್ಪ ಕಮ್ಮಿ ರೇಟಿಂದ ತಂದಿದ್ದೀನಿ. ನೀನು ಉಡ್ಕೋ ಹೋಗು, ಇಬ್ರು ಹೋಗೋಣ, ಊರ್ ಸುತ್ತನ ಸುತ್ತಾಡ್ಕೊಂಬರೋಣ. ಅತ್ತೆ ಸೊಸೆ ನೋಡು ಎಷ್ಟೋ ಚೆನ್ನಾಗಿದ್ದಾರೆ, ಹೊಸ ಸೀರೆ ಉಡ್ಕೊಂಡು ಮಿಂಚ್ತಾ ಇದ್ದಾರೆ ಅಂತ ಹೇಳಿ ನಮ್ಮೂರಿನ ಹೆಂಗಸೆಲ್ಲ ಹೊಗಳ್ಬೇಕು. ಅವಾಗ ಹೋಗು, ಸೀರೆ ಉಡ್ಕೊಬರಕ್ ಹೋಗಿ. ಅಯ್ಯೋ ಅತ್ತೆ, ನನಗೆ ಅಂತ ಇದೆಲ್ಲ ಏನೂ ಇಲ್ಲ. ಹಾ, ಸೀರೆ ಉಟ್ಕೊಂಡು ಊರ್ ತುಂಬಾ ತೋರಿಸ್ಕೊಂಡು ಡಂಗೂರ ಸಾರ್ಬೇಕು ಅಮ್ಮ ಆಸೆ ಇಲ್ಲ. ನೀ ಸುಮ್ನೆ ಯಾಕೆ ಹಿಂಗೆ ಎಲ್ಲ ನಾ ಮೆರಿತಾ ಇದ್ದೀರಾ ಹೇಳ್ರಿ? ಹಾ, ದೇವ್ರ್ ಕೊಟ್ಟಾಗ ಬಚ್ಚಿಕೊಂಡು ಉಮ್ಮತ್ ಕಲ್ತ್ಕೊಳ್ರಿ. ಹಿಂಗೆಲ್ಲ ಆಡಂಬರ ಒಳ್ಳೇದಲ್ಲ. ಹಾ, ನಾನಂತೂ ಬರಲ್ಲ. ಅಯ್ಯೋ, ಅದೇನೋ ಹೇಳ್ತಾರಲ್ಲ, ದೇವ್ರು ಎಲ್ಲಾರ್ಗೂ ಒಲಿಯಲ್ವಂತೆ ಲಕ್ಷ್ಮಿ. ಹಾ, ಹೊಲ್ದಾಗ ಜಂಬ ಪಟ್ರೆ ಅಂತೆ. ಹಾ, ಅದಕ್ಕೆ ಮತ್ತೀಗ ನಮಗೆ ಇವಾಗ ಲಕ್ಷ್ಮಿ ಒಲ್ದೇವಳೆ, ಅದಕ್ಕೆ ನಾನು ಸೀರೆ ಒಡವೆ ಎಲ್ಲ ಹಾಕೊಂಡು ಸುತ್ತಾಡ್ಕೊಂಡ್ ಬರ್ತೀನಿ. ಅದ್ರಲ್ಲಿ ಏನೈತೆ ಜಂಬ ಪಡೋಂಥದ್ದು? ಎಲ್ಲರೂ ಹಿಂಗೆ ಇರ್ತಾರೆ ತಾನೆ, ಸಾವುಕಾರ ಎಲ್ಲನ. ಹಾ, ಈಗ ನಾವು ಸಾವುಕಾರ ಆಗಿದೀವಿ, ನಾವು ಮೆರಿತೀವಿ ಅಷ್ಟೇನೆ. ಅಯ್ಯೋ, ಅದ್ರಲ್ಲಿ ನಿನ್ಗೆ ಅದೃಷ್ಟ ಇಲ್ಲ ಬಿಡು, ಆ ಅದೃಷ್ಟ ಮೆರಿಯಕ್ಕೆ. ಹಾ, ನೀನು ಹಿಂಗೆ ಇರ್ತೀನಿ, ಇನ್ನ ಬಡವಳಾಗೇ ಇರ್ತೀನಿ ಅಂದ್ರೆ ನೀ ಅದು ನಿನ್ ಕರ್ಮ, ನಾನೇನ್ ಮಾಡೋಣ? ನಾನು ಹೋಗಿ ಸುತ್ತಾಡ್ಕೊಂಡ್ ಬರ್ತೀನಿ. ಅಲ್ಲಿ ಅಲ್ಲಿ ತನಕನ ಮನೆಯಾಗ ಏನಾದ್ರೂ ಅಡ್ಗೆ ಮಾಡು. ಹ್ಮ್, ಕೋಳಿ ಸಾರು ಇಲ್ಲಾಂದ್ರೆ ಏನಾದ್ರೂ ಸಿಹಿ ಅಡ್ಗೆ ಎಲ್ಲ ಮಾಡಿಬಿಡು. ಹ್ಞೂ, ಬಂದ ತಕ್ಷಣ ಹಾ ಉಮ್ತೀನಿ ನಾನು. ನನ್ನ ಮಗ ಎಲ್ಗೋಗ್ಯಾನಿ? ಅವರು ಎಲ್ಲ ನೀರ್ ಕಡೆಗೆ ಹೋಗಿ ಬರ್ತೀನಿ ಅಂತ ಹೋದ್ರು. ಸರಿ ಆಯ್ತು, ಅವನು ಬಂದ ತಕ್ಷಣ ನೀರು ಪಾರು ಒಯ್ಕೊಂಡು ಹೊಸಾವು ಪ್ಯಾಂಟು ಅಂಗಿ ಎಲ್ಲ ತಂದಿದ್ದೀನಲ್ಲ, ಅವನ ಐಕ್ಯಮ ಕೇಳು ಅವನಿಗೆ ಹೆಂಗ? ಹಾ, ಹ್ಞೂ, ಸರಿ ಸರಿ ಆಯ್ತು, ಹೇಳ್ತೀನಿ, ಹೋಗ್ ಬರ್ರಿ, ಒಳ್ಳೇದಾಗ್ಲಿ. ಅಯ್ಯೋ, ನಮ್ಮ ಅತ್ತೇನಂತ ಇನ್ಮೇಲೆ ಹಿಡಿಯಕ್ಕಾಗಲ್ಲ. ನಾನು ಏನು ಹೇಳಕ್ ಹೋಗಲ್ಲ, ಹೆಂಗಾದ್ರೂ ಮಾಡ್ಕೊಂಬ್ಲಿ, ನನಗೇನಂತೆ. ಹಾ, ಹೆಂಗೋ ದೇವ್ರ ಕೊಟ್ಟೇನೆ ನೆಮ್ಮದಿಯಾಗಿ ಮಾಡ್ಕೊಂಡು ಉಮ್ಕೊಂಡು ಹೋಗ್ಬೇಕು ಅಷ್ಟೇನೆ, ಉಳಿಸ್ಕೊಂಡು ಕೊಟ್ಟಿರೋದ್ನ. ಹಾ, ಹಿಂಗೆಲ್ಲ ಮೆರೆದ್ರೆ ಅದು ಶಾಶ್ವತವಾಗಿ ಉಳಿಯಲ್ಲ. ಭಾಗ್ಯಮ್ಮ, ನೀರಿನ್ನ ಬಿಟ್ಟಿಲ್ವೇನೆ? ಅಯ್ಯೋ, ನಮ್ಮನೆಗಂತೂ ಒಂದ್ ತೊಟ್ಟು ನೀರಿಲ್ಲ ಕಣಿ, ಕುಡಿಯಕ್ಕೋ ಅಡಿಗೆ ಮಾಡಕ್ಕೋ ಹೋಗತ್ತ ನೀರು ಐಕ್ ಪಾರ ಒಯ್ಕೆ ಮಕ್ಕು ಒಂದ್ ತೊಟ್ಟು ನೀರಿಲ್ಲಮ್ಮ. ನಾನು ಒಂದ್ ಎರಡು ಬಿಂದಿಗೆ ಇಟ್ಕೊಂಡು ಹೋಗೋಣ ಅಂತಂದ್ರೆ ಯೋ ಸಣ್ಣ ಬಿಂದಿಗೆ ಇಕ್ಕಿವ್ರಲ್ಲಿ ನೀರ್ ನೋಡಿದ್ರೆ ಇನ್ನ ಬಿಟ್ಟೇ ಇಲ್ಲ ಹೋಗತ್ತ. ಇನ್ನ ಯಾವಾಗ ಬಿಡ್ತಾನಂತೆ? ಯಾವಾಗ ಬಿಡ್ತಾನೋ ಏನೋ. ನಾನು ನಿಂಗಮ್ಮನ ಅವಾಗಿಂದ ಕಾಯ್ತಾನ ಇಲ್ಲೇ ನಿಂತಿದೀವಮ್ಮ, ನಮ್ಮ ಮನೆಗೂ ನೀರಿಲ್ಲ. ಹಿಡ್ಕೊಂಡೋಗಿ ನಾವು ಹೋಳಿಗೆ ಮಾಡ್ಬೇಕು, ಪುಲಿ ಪಲಿ ಹೋಗೋಣ ಅಂತಂದ್ರೆ ಇನ್ನ ನಾನು ನೀರ್ ಬಿಡಂಗೇ ಇಲ್ಲ. ಹಾ, ಯಾಕಣ ಬಿಟ್ಟಿಲ್ಲ ಅಂದ್ರೆ ಅದೇನೋ ಇದಾಗೈತಿ, ಸರ್ ಮಾಡ್ತಾ ಇದೀನಿ ಇರ್ರಮ್ಮ, ಒಂದ್ 10 ನಿಮಿಷ ಬಿಡ್ತೀನಿ ಅಂತ ಹೇಳ್ತಾವ ಅಣ್ಣಯ್ಯ. 10 ನಿಮಿಷ 10 ನಿಮಿಷ ಅಂತ ಹೇಳಿ ಅಲ್ಲಿ ಮೂರ್ ಸರಿ ಹೇಳಿದ್ದಾತು. ಹಾ, ಇನ್ನ ನೀರೇ ಬಿಟ್ಟಿಲ್ಲ ಹೋಗತ್ತ. ನಮ್ಮ ಮನೆಗೇನೋ ಒಂದ್ ಬಿಂದಿಗೆ ಇದ್ವಮ್ಮ, ಹೆಂಗನಾಗ್ಲಿ ಹಿಡ್ಕಮನ. ತಿರ್ಗಾ ಕರೆಂಟ್ ಇದ್ರು ಇದ್ರು ಇತ್ತು, ಇಲ್ದಿದ್ರಿಲ್ಲ ಅಂತೇಳಿ ನಾನ್ ಬಂದೆ. ಅಯ್ಯೋ, ಇವ್ರು ಇನ್ನ ಯಾವಾಗ ಬಿಡ್ತಾರೋ ಏನೋ, ಆಗಲ್ಲ ಆಗಲ್ಲ ಮಂತಕ್ ಹೋಗ್ ಬರಕ್ಕಾಗಲ್ಲ. ಮನೆ ನೋಡಿ ದೂರ, ಹಾ, ಕಾಲೆಲ್ಲ ನೋಯ್ತವೆ. ತಿರ್ಗ ಕೂಲಿ ಬೇರೆ ಹೋಗ್ಬೇಕು ಉಂಡು. ಏ ಹೋಗತ್ತ.
ಏ, ಇದ್ಯಾಕ್ರಿ ನೀವಿಬ್ರು ಹಿಂಗೆ ಆಶ್ಚರ್ಯವಾಗಿ ನೋಡ್ತಾ ಇದ್ದೀರಾ? ಯಾರ್ ಬಂದ್ರೆ? ಇದ್ಯಾಕ್ ಗುಂಡಜ್ಜಿ ಹಿಂಗ್ ನೋಡ್ತಾ ಇದೀರಾ ಇಬ್ರುನು? ಅಲ್ಲೋಡೆ ಭಾಗ್ಯಮ್ಮ, ಯಾರೇ ಅದು? ನಮ್ಮೂರಿಗೆ ಯಾವ್ದೋ ಬೆಂಗಳೂರಿಂದ ತುಮಕೂರಿಂದ ಯಾವ್ದೋ ಅಯ್ಯಮ್ ಬಂದಿರಂಗೈತೆ. ಆ ನಗ್ತಾಯ್ತಮ್ಮ ನಮ್ಮ ನೋಡಿ. ಯಾರೇ ಅವರು? <laughs> ಈ ಗುಂಡಜ್ಜಿಗೆ ದೂರ್ಲಿಂದ ಒಂದಿಷ್ಟು ಮಬ್ಬು ಅನ್ಸತ್ತೆ ಕಣ್ಣು. ಹಾ, ನಾನ್ ಸಾಕಮ್ಮ ಅಂಬದ ಕಣ್ಣಿಡಿಯಕ್ಕೆ ಆಗ್ತಾ ಇಲ್ಲ ಅವಜ್ಜಿಗೆ. ಹಾ, <laughs> ಅಯ್ಯಯ್ಯೋ, ಅವ್ರ ಮಕ ನೋಡಿದ್ರೆ ನನಗಂತೂ ತುಂಬಾ ಸಂತೋಷ ಆಗ್ತೈತೆ. ಹಾ. ಲೇ ಭಾಗ್ಯಮ್ಮ, ಯಾರೇ ಅದು? ನಿಮ್ ಸಂಬಂಧಿಕರೇನಿ? ಅಯ್ಯೋ ಗುಂಡಜ್ಜಿ, ಸರಿಯಾಗಿ ಕಣ್ಬಿಟ್ಟು ನೋಡು. ಅದು ಬ್ಯಾರೆ ಊರಲ್ಲ, ನಮ್ಮೂರಳೇನೆ. ಸಾಕಮ್ಮ, ಸಟ್ಮುತಿ ಸಾಗಿ ಅವಳು. ಹ್ಮ್. ಸಾಕಮ್ಮ, ಅವಳಿಗೆ ಏನೇ ಅಲ್ಲ, ಕಾಸಿನ ಸರ ಹೊಸ ಸೀರೆ ಉಡ್ಕೊಂಡು ಮಿಂಚ್ತಾ ಇದ್ದಾಳಲ್ಲಿ, ರೇಷ್ಮೆ ಸೀರೆ ಉಡ್ಕೊಂಡು. ಅಯ್ಯೋ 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 ಅಯ್ಯೋ, ಮಿರಿ ಮಿರಿ ಮಿಂಚ್ತಾಳಲ್ಲೇ ತಾಯಿ. ನನಗೆ ಗುರ್ತಿಸಕ್ಕೆ ಆಗ್ಲಿಲ್ಲ, ಆ ಪಾಟಿ ಬದಲಾಗಿದ್ದಾಳೆ. ಹೊಸ ಸೀರೆ ಉಡ್ಕೊಂಡು ಒಡವೆ ಹಾಕೊಂಡು, ರಾಮ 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 ರಾಮ, ನೋಡಕ್ಕೆ ಆಡ್ಕೊಂಡು ಸಾಲಲ್ವಲ್ಲೇ ತಾಯಿ, ಹಂಗೈದಾಳೆ. ಲೇ ಸಾಕಮ್ಮ, ಸಾಕಮ್ಮ, ನೀನೇನೆ? ಇದೇನೇ ಇದು ನಿನ್ ವೇಷ? ಅಯ್ಯೋ ರಾಮ, ನನ್ಗೆ ಗುರ್ತಿಸಕ್ಲೆ ಆಗ್ಲಿಲ್ವಲ್ಲೇ. ಏನೇ ಇದು? ಎಲ್ಲಿಂದ ಬಂತಿ ಇದೆಲ್ಲನ? <laughs> ಗುಂಡಜ್ಜಿ, ನಾನೇ ಮತ್ತೀಗ ಸಾಕಮ್ಮ. ಆಶ್ಚರ್ಯ ಆಗ್ತೈತಾ ನಾನ್ ನೋಡಿ? ಆ ಆಗ್ಲೇಬೇಕು ಅಂತಾನೆ ಮತ್ತೀಗ ನಾನು ಒಡವೆ, ಹೊಸ ಒಡವೆ ಸೀರೆ ಎಲ್ಲ ಉಡ್ಕೊಂಬಂದು ಇಲ್ಲಿಗೆ ಬಂದಿದ್ದು. ಹಾ, ನೋಡ್ದ ನನ್ನ ಅದೃಷ್ಟ ಹೆಂಗ್ ಬದಲಾಯಿಸಿದ್ದೀನಿ ನಾನು. ಸಾಕಮ್ಮ, ಅಂದ್ರೆ ನಿಜವಾಗ್ಲೂ ನಿನಗೆ ನಿಧಿ ಸಿಗ್ತೇನೆ? ನಿಧಿ ಸಿಕ್ತೋ ಏನ್ ಸಿಕ್ತೋ ಅದನ್ನೆಲ್ಲ ತಿಳ್ಕೊಂಡು ನಿನ್ಗೆ ಏನೇ ಆಗ್ಬೇಕಾಗೈತೆ ಭಾಗ್ಯಮ್ಮ. ಆ ಈಗ ನಾನು ಬರೀ ಸಾಕಮ್ಮ ಅಲ್ಲ, ಮತ್ತೆ ಇನ್ನೇನು? ಸಾವುಕಾರ ಸಾಕಮ್ಮ ನಾನು ಇವಾಗ. ಹಾ, ಸಾವುಕಾರ ಸಾಕಮ್ಮನ? <laughs> ಓ ಕಣ್ರೆ, ಅದೇನದು ಮೂರ್ ಜನನು ಒಂದೇ ಸಲ ಕೇಳ್ತಾ ಇದ್ದೀರಾ ಸಾವುಕಾರ ಸಾಕಮ್ಮನೇ ಅಂತಾನ. ಹ್ಞೂ, ಮತ್ತೀಗ ನಾನಿವಾಗ ಸಾವುಕಾರ ಸಾಕಮ್ಮ. ಹಾ ಗುಂಡಜ್ಜಿ, ನೀನು ಒಂದ್ಸಲ ಕೋಳಿ ಕದ್ದು ತಿಂದಿದ್ದೀನಿ ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈದಿದ್ದೆ ತಾನೇ? ಅಂತ ಕೋಳಿ ಎಷ್ಟು ಬೇಕು ನಿನಗಿವಾಗ? ಹಾ, ಎಷ್ಟು ಬೇಕಂದ್ರೆ ಕೇಳು, ಅಷ್ಟು ತಂದು ಕೊಡ್ತೀನಿ ನಾನು. ಹಾ, ಅಷ್ಟು ದುಡ್ಡೈತೆ ನನ್ನ ಹತ್ರ. ಹಾ, ನೋಡಿದ್ರ ನಾನು ಎಷ್ಟು ಶ್ರೀಮಂತಲಾಗಿದ್ದೀನಿ ಅಂತಾನ. ನಿಮ್ ಕೈಯಾಗೆ ಇಂಥ ಸೀರೆ ಒಡವೆ ಎಲ್ಲ ಹಾಕ್ಯಮಕ್ಕಾಗುತ್ತಾ ನಿಂಗಮ್ಮ? ಹೇಳೆ. ಅಲ್ಲ, ನಿನ್ ಮಗಳು ಸಾಹುಕಾರ ಮನೆ ಸೊಸೆ ಆದ್ರೂನು ನನ್ನಂಗೆ ಎಂದಾದ್ರೂ ಹೊಸ ಸೀರೆ ಒಡವೆ ಎಲ್ಲ ಹಾಕೊಂಡು ಆ ಮಿಂಚಿದ್ಲಾ ನನ್ನಂಗೆ ಹೇಳು? ಬ್ಯಾಡಮ್ಮ, ನನ್ನ ಮಗಳು ಬಡವ್ರ ಮಗಳಾಗಿಯೇ ಇರ್ಲಿ ಸಾಕು. ಹಾ, ಹಿಂಗೆಲ್ಲನ ಮೆರೆಯೋದೇನು ಬೇಡ, ಸಾಕು. ಹೆಂಗೋ ನೆಮ್ಮದಿಯಾಗ ಇದ್ದಾಳಲ್ಲ ಗಂಡನ್ ಜೊತೆಗೆ, ಅಷ್ಟೇ ಸಾಕು, ದೇವ್ರು ಕೊಟ್ಟಷ್ಟು. ಹಾ, ಅಲ್ವೇ ಸಾಕಮ್ಮ, ನಿನಗೆ ಇದೆಲ್ಲ ಹೆಂಗೆ? ನಿಧಿ ನಿಜವಾಗ್ಲೂ ನೀನ್ ಸಿಗ್ತೇನೆ ಹೇಳೆ? ಅದಕ್ಕೆ ಇರ್ಬೇಕು ನೀನ್ ಹಿಂಗೆಲ್ಲ ಮೆರಿತಾ ಇರೋದು, ಹೊಸ ಸೀರೆ ಸರ ಎಲ್ಲ ಹಾಕೊಂಡು. ಹಾ, ಅದನ್ನೆಲ್ಲ ನಾ ಹೇಳಕ್ಕಾಗಲ್ಲ ಕಣಮ್ಮ, ರಹಸ್ಯ ಅದು. ನಾನ್ ಹೆಂಗ್ ಸಾವ್ಕಾರ ಸಾಕಮ್ಮ ಅದಿ ಅಂತ ನಾ ಯಾರಿಗೂ ಹೇಳಲ್ಲ ನಾನು. ಹಾ.
ಆಯ್ತು ಬಿಡಮ್ಮ, ಹೇಳ್ಬೇಡ. ಹಾ, ಒಟ್ನಲ್ಲಿ ಚೆನ್ನಾಗಿರು ಸಾಕು. ಈಗ್ಲಾದ್ರೂ ನಿಮ್ಮ ಹಣೆ ಬರ ಬದಲಾಯಿಸ್ತಲ್ಲ. ಹಾ, ಅಷ್ಟೇ ಸಮಾಧಾನ. ಹೋಗು ಹೋಗು, ಹಿಂಗೆಲ್ಲನ ಊರ್ ತುಂಬ ಡಂಗುರ ಸಾರ್ಬೇಡ, ನಾನು ಸಾವ್ಕಾರ ಆಗಿದ್ದೀನಿ ಅಂತಾನ. ಹಾ, ಹೋಗು ಸಾಕು. ಅಯ್ಯೋ, ಹೋಗ್ತೀನಿ ಬಿಡ್ಗುಂಡಜ್ಜಿ, ಯಾಕಂಗ ಆಡ್ತೀಯ? ಯಾಕೆ ನನ್ನ ನೋಡಿರೆ ನಿನಗೆ ನನ್ನಂಗಿರಕ್ಕಾಗಲ್ಲ ಅಂತ ಹೊಟ್ಟೆ ಉರಿತಾಯ್ತಾ? ಹಾ ಭಾಗ್ಯಮ್ಮ, ಏನೇ ನೀನೇನು ಬಾಯಿ ಬಿಡ್ಕೊಂಡು ಹಂಗ್ ನೋಡ್ತಾ ಇದ್ಯಾ? ಬಾಯಿ ಮುಚ್ಕ, ಸೊಳ್ಳೆ ಗಿಳೆ ಒಳಕ್ ಹೋದವು. ಹಾ ಸರಿ ಸರಿ, ನಾನಿನ್ನ ಮುಂದಕ್ಕೆ ಹೋಗ್ಬೇಕು. ಇನ್ನು ಯಾರ್ಯಾರಿಗೋ ತೋರಿಸ್ಬೇಕು ನಾನು. ನನ್ನ ಸೀರೆನು ಒಡವೆನು. ಬರ್ತೀನಿ. ಹಾ, ನೀರ್ ಹಿಡ್ಕೊಂಡು ಹೋಗ್ಬೇಕೇನೋ ಪಾಪ, ನೀರಿನ್ನ ಬಿಟ್ಟಿಲ್ಲ ಅಂತ ಕಾಣುತ್ತೆ. ಹಾ, ಅಡ್ಗೆ ಮಾಡ್ಕೊಂಡು ಉಂಡು ಕೂಲಿ ಹೋಗ್ಬೇಕು ನೀವೆಲ್ಲರೂ. ಜಲ್ ಜಲ್ ನೀರ್ ಹಿಡ್ಕೊಂಡು ಹೋಗಿ ಅಡ್ಗೆ ಮಾಡ್ಕೊಂಡು ಕೂಲಿ ಹೋಗ್ರಮ್ಮ. ಹಾ, ಬರ್ತೀನಿ ನಾನು. ಇದೇನ್ ಗುಂಡಜ್ಜಿ, ಮೊನ್ನೆ ಎಲ್ಲ ಬತ್ತೀನಿ ಬತ್ತೀನಿ ಅಂತೈತೆ ಅಂತ ಹೇಳ್ತಿದ್ಲು. ನಾನೆಲ್ಲ ನಿಧಿ ಪದಿ ಇರ್ಬೇಕೇನೋ, ಶಾಸ್ತ್ರ ಗೀಸ್ತ್ರ ಕೇಳ್ಕೊಂಬರೇ ಸಾಕಮ್ಮ ಅಂತ ಹೇಳಿ ಸುಮ್ನೆ ಹಂಗೊಂದೆ ಅಷ್ಟೇನೆ. ಸಾಕಮ್ಮ ಹೆಂಗ ಆಡ್ತಾಳೆ ಅಂತಾನ. ಆದ್ರೆ ನಿಜವಾಗ್ಲೂ ನಿಧಿ ಸಿಕ್ಕಿರಂಗೈತಿ ಇವಳಿಗೆ. ಹಾ. ಏ, ನಿಧಿ ಪದಿ ಎಲ್ಲೂ ಸಿಕ್ಕಿಲ್ಲ ಹೇಳು. ಹಾ, ಎಲ್ಲ ನಾ ದುಡ್ಡು ಪಡ್ಡು ಏನಾದ್ರೂ ಅವ್ರ ಮಗ ಏನಾನ ಕತ್ಕೊಂಬಂದೇವನೋ ಏನು? ಹಾ. ಏ ಇಲ್ಲ ಕಣ್ಗುಂಡಜ್ಜಿ, ಊರಿನ ಜನಗಳು ಎಲ್ಲ ಮಾತಾಡ್ತಾರೆ. ಅದೇ ದಿನಕ್ಕೆ ಹೋಗೋ ದಾರಿಗೆ ಒಂದು ಉತ್ತೈತಲ್ಲ, ಅಲ್ಲೆಲ್ಲ ನಾ ಪೂಜೆ ಗೀಜೆ ಮಾಡ್ಯವ್ರಂತೆ. ಯಾರನ ಗುಂಡಿ ಪಂಡಿ ಎಲ್ಲ ತೆಗ್ದು ಮಣ್ಣು ಮುಚ್ಚವ್ರಂತ ಹಂಗೇನೆ. ಯಾರೋ ನಿಧಿ ಹುಡ್ಕಕ್ ಬಂದೇವ್ರಿ ಅಂತ ಊರಿನ ಜನ ಎಲ್ಲ ಮಾತಾಡ್ತಾರೆ. ಅದು ಇವ್ರಿಗೆ ಸಿಕ್ಕಿರ್ಬೇಕು, ಈ ಸಾಕ ಮಗು ಬುಸ್ ಬುಸ್ ನಾಗುಗುನು. ಹಿಂಗ್ ದಿಢೀರಂತ ಶ್ರೀಮಂತರಾಗ್ಬೇಕು ಅಂದ್ರೆ ಇಂಥದ್ದೇನಾದ್ರೂ ಪವಾಡ ನಡೆದಿರುತ್ತೆ. ಆದ್ರೆ ಆ ಸಾಕಮ್ಮ ಹೇಳ್ತಿಲ್ಲ ಅಷ್ಟೇನೆ. ಅಯ್ಯೋ, ಏನಾದ್ರೂ ನಡೆದಿರ್ಲಿ, ನಮ್ಗೆ ಯಾಕೆ ಬೇಕಮ್ಮ? ನೀರ್ ಬಿಟ್ರೆ ನೋಡಿ ಭಾಗ್ಯಮ್ಮ, ಹೋಗೋಣ ನೀರ್ ಹಿಡ್ಕೊಂಡು. ಹೊತ್ತಾಗುತ್ತಿರ್ಗ. ಹ್ಞೂ, ಅದು ಸರಿ ಬಾ. ಯಾರ್ಯಾರಿಗೆ ಯಾವಾಗ ಯಾವಾಗ ಅದೃಷ್ಟ ಒಲ್ದು ಬರುತ್ತೋ ಏನು. ಈ ಸಾಕಮ್ಮಗೆ ಇವಾಗ ಅದೃಷ್ಟ ಬಂದೈತಿ. ನಮ್ಗೆ ಯಾವಾಗ ಅಂತ ಅದೃಷ್ಟ ಬರುತ್ತೋ? ಅಯ್ಯೋ, ಅಂತ ಅದೃಷ್ಟ ನೆಚ್ಕೊಂಡು ಕೂತ್ಕೋಬಾರ್ದು ಕಣೆ ಭಾಗ್ಯಮ್ಮ, ದುಡ್ಕೊಂಡು ತಿನ್ಬೇಕು. ದುಡ್ಕೊಂಡು ತಿಂದ್ರೆ ಶಾಶ್ವತ. ಹಿಂಗೆ ಆ ಮಧ್ಯದಾಗ ಹಿಂಗ್ ಬಂದ್ರೆ ಅದೇನ್ ಶಾಶ್ವತವಾಗಿ ಉಳಿಯಲ್ಲ. ನೋಡೋಣ ಇರು ಮುಂದಕ್ಕೆ ಏನಾಗುತ್ತೆ ಈ ಸಾಕಮ್ಮನ್ ಕತಿ. ನೀರ್ ಬಿಟ್ರೇನ ನೋಡು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.